ಸಕ್ಕರೆ ಕಾರ್ಖಾನೆಯಿಂದ ಎಂ ಡಿಗಳು ಬಂದಿದ್ರು ರೈತರ ಪರವಾಗಿ ಅಧ್ಯಕ್ಷರು ಮತ್ತೆ ಎಲ್ಲ ರೈತರು ಕೂಡ ದರ ನಿಗದಿ ಬಗ್ಗೆ ರೈತರು ಡಿಮ್ಯಾಂಡ್ ಇದೆ ಮೂರು ಸಾವಿರ ಐದು ನೂರ್ ಅವರು ಕೇಳ್ತಿದ್ದಾರೆ ನಮಗೆ ಇನ್ನೂ ಓಪನ್ ಆಗಿ ಏನು ಹೇಳಿಲ್ಲ ಎಫ್ ಆರ್ ಪಿ ಪ್ರಕಾರ ಕೊಡ್ತೀವಿ ಅಂತ ಜಸ್ಟ್ ಅಷ್ಟೇ ಹೇಳಿದ್ದಾರೆ ಬಟ್ ಒಂದು ಅಮೌಂಟ್ ನಮಗೆ ಕರೆಕ್ಟಾಗಿ ತಿಳಿಸ್ಬೇಕು ಅಮೌಂಟ್ ತಿಳಿದ ನಂತರ ನಾವು ನೆಗೋಸಿಯೇಷನ್ಸ್ ಕೂಡ ಮಾಡೋಕ್ಕೆ ಆಗುತ್ತೆ ನಾವು ಅವರಿಗೂ ಮೂರು ದಿವಸ ಟೈಮ್ ಕೊಟ್ಟಿವಿ ಹತ್ತನೇ ತಾರೀಖಿಗೆ ಮತ್ತೆ ಕರೆದಿದ್ದೀವಿ ಸ್ಪೆಷಲಿ ಫ್ಯಾಕ್ಟ್ರಿದವರಿಗೂ ಅವರು ಯಾವುದೋ ಒಂದು ಅಮೌಂಟ್ ಹೇಳಿ ಆಮೇಲೆ ಮತ್ತೆ ನಾವು ನೆಗೋಷಿಯೇಟ್ ಮಾಡ್ತೀವಿ ರೈತರ ಪರವಾಗಿ ಕೂಡ ಮತ್ತು ಫ್ಯಾಕ್ಟ್ರಿ ಕೂಡ ಉಳಿಬೇಕು ಫ್ಯಾಕ್ಟ್ರಿ ಕೂಡ ನಡೆಸಬೇಕಾಗುತ್ತೆ ನಮ್ಮ ಜಿಲ್ಲೆಯಲ್ಲಿ ಮತ್ತು ರೈತರದ್ದು ಡೆಫಿನೆಟ್ಲಿ ಅವ್ರದ್ದು ಬಂಗಾರ ಥರದ್ದು ಅವರಿಗೂ ಕಬ್ಬು ಇದೆ ಅವರಿಗೂ ಸೊ ಅವರಿಗೂ ಒಳ್ಳೆ ರೇಟ್ ಸಿಗಬೇಕು ಅಂದರೆ ಒಳ್ಳೆ ರೇಟ್ ಅಂದರೆ ಎಷ್ಟು ಇದೆ ಅದನ್ನು ಕಿಮ್ಮತ್ತು ಎಷ್ಟಿದೆ ಅಷ್ಟೇ ಸಿಗಬೇಕು ಅಂತ ನಮ್ಮ ಜಿಲ್ಲಾಡಳಿತ ವತಿಯಿಂದ ನಾವು ಪ್ರಯತ್ನ ಮಾಡ್ತೀವಿ ಅವರೇ ರೇಟ್ ಮೇಲೆ ಇದೆ ಇಲ್ಲಿ ಕರ್ನಾಟಕದಲ್ಲಿಯೂ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬೇರೆ ಬೇರೆ ಫ್ಯಾಕ್ಟ್ರಿದು ಬೇರೆ ಬೇರೆ ಶುಗರ್ ರಿಕವರಿ ರೇಟ್ ಬರುತ್ತೆ ನಮಗೆ ಕೇನ್ ಕಮಿಷನರ್ ಆಫೀಸಿಂದ ಸರ್ಕಾರ ವತಿಯಿಂದ ಏನು ಬಂದಿದೆ ಆ ಶುಗರ್ ರಿಕವರಿ ರೇಟ್ ಪ್ರಕಾರ ನಾವು ಕ್ಯಾಲ್ಕುಲೇಟ್ ಮಾಡ್ತೀವಿ ಎಫ್ ಆರ್ ಪಿ ಫೇರ್ ರಿಮ್ಯುನಿರೇಟಿವ್ ಪ್ರೈಸ್ ಅದರ ಎಫ್ ಆರ್ ಪಿ ಮೇಲೆ ಮತ್ತು ಸ್ವಲ್ಪ ಇನ್ನೂ ಆ್ಯಡ್ ಮಾಡಿ ನಾವು ಫ್ಯಾಕ್ಟ್ರಿದವರಿಗೂ ಕನ್ವಿನ್ಸ್ ಮಾಡ್ತೀವಿ ರೈತರಿಗೂ ಕೂಡಕ್ಕೆ ಸೊ ಅದು ಎಫ್ ಶುಗರ್ ರಿಕವರಿ ರೇಟ್ ಮೇಲೆ ಇದೆ ಆ ಶುಗರ್